ಅಮಾತ್ಯರೇ, ನಮ್ಮ ಮಿಥಿಲಾ ವಿವಾಹ ಮಂಟಪದಲ್ಲಿ ನಡೆಯುವುದು ಒಂದು ಕಲ್ಯಾಣ ಕಾರ್ಯವಲ್ಲ, ಎರಡು ಕಲ್ಯಾಣ ಕಾರ್ಯ ಎಂಬುದು ತಮಗೆ ತಿಳಿದಿದೆ ತಾನೇ?
ಖಂಡಿತವಾಗಿ ತಿಳಿದಿದೆ. ಈಗಾಗಲೇ ಅದಕ್ಕೆ ತಕ್ಕ ಹಾಗೆ ವಿವಾಹ ಮಂಟಪದಲ್ಲಿ ಎರಡು ಲಗ್ನ ವೇದಿಕೆಯನ್ನು ನಿರ್ಮಿಸಲಾಗಿದೆ.
ನೀವು ಏನು ಬೇಕಾದರೂ ನಿರ್ಮಿಸಿ, ಆದರೆ ಕೆಲವು ಅಗತ್ಯ ಸಂದರ್ಭಗಳು ಬಂದಾಗ ತತ್ಕ್ಷಣ ಬದಲಾವಣೆಗಳು ಬೇಕಾಗುತ್ತವೆ. ಅದಕ್ಕೆ ಸದಾ ಸಿದ್ಧರಾಗಿರಿ.
ಹಾಗೆಯೇ ಆಗಲಿ. ಎರಡಲ್ಲ, ನಾಲ್ಕು ವಿವಾಹಗಳು ಒಟ್ಟಿಗೆ ಆಗುತ್ತದೆ ಎಂದಾದರೂ ನಾವು ಅದಕ್ಕೆ ಸಿದ್ಧರಿದ್ದೇವೆ.
ಭಲೆ, ನಿಮ್ಮ ಕಾರ್ಯೋತ್ಸಾಹಕ್ಕೆ ಮೆಚ್ಚಿದೆ. ಒಟ್ಟಿಗೆ ನಾಲ್ಕು ವಿವಾಹ ಕಾರ್ಯ.
ಕೌಸಲ್ಯ, ಸುಮಿತ್ರ, ಕೈಕೇಯಿ, ಈಗಾಗಲೇ ನಾನು ನಿಮಗೆ ತಿಳಿಸಿದಂತೆ ಸೀತಾರಾಮರ ವಿವಾಹದ ಸಂದರ್ಭದಲ್ಲಿ ಊರ್ಮಿಳೆ lakshmana ರ ವಿವಾಹವನ್ನು ನಿಶ್ಚಯಿಸಿದಂತೆ ನಡೆಸಲು ಜನಕ ಮಹಾರಾಜರ ಪರಿವಾರ ಸಕಲ ಸಿದ್ಧತೆಗಳನ್ನು ನಡೆಸಿದೆ. ಈಗ ಸಿರಿಧ್ವಜ, ಜನಕ ಮಹಾರಾಜರ ಸಹೋದರ ಕುಶಧ್ವಜ, ಜನಕ ಮಹಾರಾಜರು ಸಂಕಾಶ್ಯ ನಗರಿಯಿಂದ ಇಲ್ಲಿಗೆ ಆಗಮಿಸಿ ನಮ್ಮ ಕುಶಲೋಪರಿಯನ್ನು ವಿಚಾರಿಸಿ ಪರಸ್ಪರ ವಂಶಾವಳಿಯನ್ನು ಪರಿಚಯಿಸುವ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಾರೆ. ಈಗ ನಾವು ಅಲ್ಲಿಗೆ ತೆರಳಬೇಕಾಗಿದೆ.
ಮಹಾಪ್ರಭು, ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ಪುತ್ರರನ್ನೂ ಕರೆದೊಯ್ಯಬೇಕೇ?
ಬೇಡ ದೇವಿ, ಬೇಡ. ಲಗ್ನದ ಸಮಯಕ್ಕೆ ಸರಿಯಾಗಿ ಮಂಟಪಕ್ಕೆ ಬರಲಿ.
ಪ್ರಭು, ಹಾಗಾದರೆ Bharata ಶತ್ರುಘ್ನರನ್ನು ಕರೆದುಕೊಂಡು ಹೋಗಬಹುದೇ?
ರಾಮ lakshmana ರು ಬಂದ ಸಮಯದಿಂದ ಇಲ್ಲಿಯವರೆಗೆ ಅವರೊಡನೆ ಕುಶಲೋಪರಿಯಲ್ಲಿ ಮಗ್ನರಾಗಿದ್ದಾರೆ, ಸಂತೋಷವಾಗಿ ಕಾಲ ಕಳೆಯುತ್ತಿದ್ದಾರೆ ಎಂದು ಕೇಳಿದೆ.
ಅವರು ಅವರ ಪಾಡಿಗೆ ಒಟ್ಟಾಗಿರಲಿ. ವಂಶಾವಳಿಯನ್ನು ಕೇಳುವ ಕಾರ್ಯಕ್ರಮಕ್ಕೆ ನಾವುಗಳು ಹೋದರಾಯಿತು.
ಹಾಗೆಯೇ ಆಗಲಿ ದೇವಿ. ಹಾಗಾದರೆ ನಾವೀಗ ಹೊರಡೋಣವೇ?